ಫ್ರೆಂಡ್ಸ್, ಇವತ್ತೊಂದು ಅಜ್ಜಿ ಕಾಲದ ರೆಸಿಪಿ ಮಾಡ್ತಾ ಇದ್ದೇನೆ. ಇದು ವೀಳ್ಯದೆಲೆ ರಸಮ್ ಅಂತ, ಸಾರು ಅಂತ ಬೇಕಾದರೆ ಹೇಳ್ಬೋದು. ಕೆಮ್ಮು ದಮ್ಮಿಗೆ ಎಲ್ಲ ಹಿಂದಿನ ಕಾಲದಲ್ಲೆಲ್ಲ ಇದನ್ನೇ ಮಾಡ್ತಾ ಇದ್ದಿದ್ದು. ವೀಳ್ಯದೆಲೆ ಎಲ್ಲದಕ್ಕೂ ನಮಗೆ ಎಲ್ಲ ಕಾಯಿಲೆಗಳಿಗೂ ಒಂದು ರಾಮಬಾಣ. ನೋಡಿ ವೀಳ್ಯದೆಲೆ ಇದು ಇದು ನೋಡೋದಕ್ಕೆ ಸ್ವಲ್ಪ ನಮ್ಮದು ಕರಿಮೆಣಸಿನ ಗಿಡದ ಥರನೇ ಇದೆ, ಎಲೆ ಈ ಥರನೇ. ಆದರೆ ಇದು ಸ್ವಲ್ಪ ಒಗರು ಒಗರು ಜಾಸ್ತಿ ಇದರದ್ದು. ನಿಮಗೆಲ್ಲ ಗೊತ್ತಿರ್ಬೋದು, ಊಟ ಆದಮೇಲೆಲ್ಲ ಇದನ್ನು ಕೊಡ್ತಾರೆ ಎಲ್ಲ ಕಡೆ ಇವಾಗ. ಅಂದರೆ ಮುಂಚಿನ ಕಾಲದಲ್ಲೆಲ್ಲ ಏನಂದರೆ ಇವರು ಹಿರಿಯರೆಲ್ಲ ಒಂದು ನಾಲ್ಕು ಜನ ಕೂತು ಮಾತಾಡಬೇಕಾದ್ರೆ ಇದನ್ನೇ ಕೂತ್ಕೊಂಡು ತಿಂತಾಯಿದ್ರು. ಆಮೇಲೆ ಊಟದ ಆದಮೇಲೆ ಇದನ್ನು ಕಂಪಲ್ಸರಿಯಾಗಿ ತಿಂತಾಯಿದ್ರು. ಯಾಕೆಂದರೆ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಅಂತ. ಇದು ಹಾರ್ಟ್ ಶೇಪಲ್ಲಿ ಇರೋದ್ರಿಂದ ಹಾರ್ಟಿಗೆ ಕೂಡ ತುಂಬ ಒಳ್ಳೆಯದಂತೆ. ಅಂದರೆ ಕೊಲೆಸ್ಟ್ರಾಲನ್ನೆಲ್ಲ ಕಡಿಮೆ ಮಾಡುತ್ತಂತೆ. ಆಮೇಲೆ ಶುಗರಿನವರಿಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆಮೇಲೆ ಮಕ್ಕಳಿಗೆಲ್ಲ ಈ ದಮ್ಮೆಲ್ಲ ಇದ್ದರೆ, ಉಸಿರಾಟದ ತೊಂದರೆ ಇದ್ದರೆ ಇದನ್ನು ಸ್ವಲ್ಪ ತೆಂಗಿನೆಣ್ಣೆ ಹಚ್ಚಿ ಬಾಣಲೆಯಲ್ಲಿ ಬಿಸಿ ಮಾಡಿ ಎದೆಗೆಲ್ಲ ಇಡ್ತಾಯಿದ್ರು ಹಿಂದೆ. ಹಿಂದೆಲ್ಲ ಅಂದರೆ ಪ್ರಕೃತಿಯಲ್ಲೇ ನಮಗೆ ಬೇಕಾದ ಒಂದು ಚಿಕಿತ್ಸೆ ಎಲ್ಲ ಇರುತ್ತೆ, ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ನೋಡಿ, ಅದನ್ನು ನಾನು ಒಂದು ಆರು ಎಲೆ ತಗೊಂಡು ಬಂದಿದ್ದೇನೆ. ಸ್ವಲ್ಪ ಎಳತೆ ಎಳೆ ಆದರೆ ತುಂಬ ಎಲೆ ಆದರೆ ತುಂಬ ಒಳ್ಳೆಯದು. ಅದನ್ನು ಚೆಂದ ಮಾಡಿ ತೊಳಿಬೇಕು, ಅದು ಹಿನ್ ಹೊರಗೆ ಇತ್ತಲ್ಲ ಹಾಗೆ. ಅದಕ್ಕೆ ನಾನು ಏನೆಲ್ಲ ತಗೊಂಡಿದ್ದೇನೆ ಅಂದರೆ ಅಂದರೆ ಆರು ವೀಳ್ಯದೆಲೆ, ಆಮೇಲೆ ಒಂದು ಒಗ್ಗರಣೆಗೆ ನಾನು ಒಂದು ಚಮಚ ದ ಸಾಸಿವೆ ಮತ್ತು ಒಂದು ಒಣಮೆಣಸು, ಆಮೇಲೆ ಸ್ವಲ್ಪ ಕತ್ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಟೀ ಸ್ಪೂನು ಹಿಂಗು, ಆಮೇಲೆ ಒಂದು ಒಂದು ಟೀ ಸ್ಪೂನ್ ತೊಗೊಳ್ಬೋದು, ಇಲ್ಲ ಎರಡು ಟೀ ಸ್ಪೂನ್ ಬೇಕಾದರೆ ಸ್ವಲ್ಪ ಖಾರ ಬೇಕಾದರೆ ನೀವು ತೊಗೊಳ್ಬೋದು ಕರಿಮೆಣಸು, ಆಮೇಲೆ ಒಂದೂವರೆ ಚಮಚ ಜೀರಿಗೆ, ಒಂದು ಎರಡು ಟೊಮೆಟೊ, ಸ್ವಲ್ಪ ಬೆಲ್ಲ. ನಾವು ಮೊದಲು ಏನು ಮಾಡಬೇಕಂದ್ರೆ ಅದರದ್ದು ಆಚೆ ಈಚೆ ಎಲ್ಲ ತೆಗಿಬೇಕು. ಅದು ನಾವು ತಿನ್ನುವಾಗ ಕೂಡ ಅದನ್ನು ತೆಗಿತಾರೆ ಮೇಲೆ ಮತ್ತು ಕೆಳಗಿದ್ದು. ಆಮೇಲೆ ಅದನ್ನು ನಾವು ಸಣ್ಣದಾಗಿ ಕಟ್ ಮಾಡಿ ಗ್ರೈಂಡರಲ್ಲಿ ಗ್ರೈಂಡರಲ್ಲಿ ಅಲ್ಲ ಸಾರಿ ಮಿಕ್ಸಿಗೆ ಹಾಕಿದರೆ ಆಯಿತು. ಮಿಕ್ಸಿಗೆ ಅದನ್ನು ಸ್ವಲ್ಪ ಕಟ್ ಮಾಡಿ ಆ ಎರಡು ಟೊಮೆಟೊ ಕೂಡ ಅದನ್ನು ಹಾಕಿ, ನೀರು ಹಾಕಬಾರ್ದು, ಯಾಕಂದರೆ ಅದರಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ. ಈ ವೀಳ್ಯದೆಲೆಯಲ್ಲಿ ಕೂಡ ನೀರು ಜಾಸ್ತಿ ಅಂತೆ, ಅದರಿಂದ ಅದು ನಮಗೆ ಡೈಜೆಷನ್ಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ನೋಡಿ, ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಮಾಡ್ಕೊಂಡಿದ್ದೇನೆ ನಾನಿವಾಗ. ಇವಾಗ ನಾವು ಕರಿಮೆಣಸು ಮತ್ತು ಜೀರಿಗೆಯನ್ನು ಚೆನ್ನಾಗಿ ಕುಟ್ಟಾಣಿಯಲ್ಲಿ ಪುಡಿ ಮಾಡಬೇಕು. ನೀವು ಕರಿಮೆಣಸು ಸ್ವಲ್ಪ ಜಾಸ್ತಿ ಬೇಕಾದರೂ ತಗೊಳ್ಬೋದು, ಯಾಕಂದರೆ ಸ್ವಲ್ಪ ಖಾರ ಬೇಕಂತಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೇನೆ, ಜಾಸ್ತಿ ಖಾರ ಮಾಡಿಲ್ಲ ನಾನು. ಯಾಕಂದರೆ ಕೆಮ್ಮು ದಮ್ಮೆಲ್ಲ ಸ್ವಲ್ಪ ಜಾ ಜೋರಿದ್ದರೆ ಸ್ವಲ್ಪ ಖಾರ ಜಾಸ್ತಿ ಆದರೆ ಒಳ್ಳೆಯದು. ಬೇಕಿದ್ದರೆ ಶುಂಠಿ ಕೂಡ ಹಾಕೋಬೋದು. ನಾನಿಲ್ಲಿ ಇಷ್ಟೇ ಹಾಕ್ಕೊಂಡು ಮಾಡಿದ್ದೀನಿ. ನೋಡಿ, ಆಯ್ತು ಇವಾಗ. ಆಮೇಲೆ ನಾವು ಇನ್ನೊಂದು ಪಾತ್ರೆಯನ್ನು ಸ್ಟೌವಲ್ಲಿಟ್ಟು ಅದಕ್ಕೊಂದು ಎರಡು ಚಮಚ ಎಣ್ಣೆ ಹಾಕಿ ಸ್ವಲ್ಪ, ಅಂದರೆ ನಾನೀಗ ಮೊದಲೇ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ, ಕೊನೆಯಲ್ಲಿ ಬೇಕಾದರೂ ಹಾಕೋಬೋದು. ಮೊದಲೇ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅದು ಹಸಿ ವಾಸನೆ ಎಲ್ಲ ಹೋಗ್ಬೋದಲ್ಲ ಅದಕ್ಕೆ. ಅದಕ್ಕೆ ಸ್ವಲ್ಪ ಒಣಮೆಣಸು ಹಾಕಿ ಆಮೇಲೆ ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಅದು ಚಟಪಟ ಅಂತ ಹೇಳುವಾಗ ಕರಿಮೆ ಕರಿಬೇವು ಕೂಡ ಹಾಕ್ಕೋಬೇಕು.
ಆಮೇಲೆ ಇದಕ್ಕೆ ನಾನು ಅದನ್ನು ಹಾಕ್ಕೊಂಡಿದ್ದೇನೆ, ನಮ್ಮ ಅಂದರೆ ಟೊಮೆಟೊ ಮತ್ತು ವೀಳ್ಯದೆಲೆದ್ದು ಮಿಕ್ಸರನ್ನು ಅದಕ್ಕೆ ಹಾಕ್ತಾ ಇದ್ದೇನೆ ನಾನು ನೋಡಿ. ಅದು ಅದರದ್ದೊಂದು ಹಸಿ ವಾಸನೆ ಹೋಗಬೇಕು, ಅಂದರೆ ನಾವು ಹಸಿಯಾಗಿ ಹಾಕಿದ್ದಲ್ಲ, ಅದರಿಂದ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಅದನ್ನು ಫ್ರೈ ಮಾಡಬೇಕು. ಒಂದು ಎರಡು ಮೂರು ನಿಮಿಷದಲ್ಲಿ ಅದು ಇದಾಗುತ್ತೆ. ಅದಕ್ಕೆ ನೀರು ಹಾಕಬಾರ್ದು ಇವಾಗ, ಬರೀ ಹಸಿ ವಾಸನೆ ಹೋದ ಹೋದ್ಮೇಲೆ ಆಮೇಲೆ ನೀರು ಹಾಕೋದು ನಮಗೆ ಎಷ್ಟು ಬೇಕೋ ಅಷ್ಟು. ಅಂದರೆ ದಪ್ಪ ಬೇಡ, ಸ್ವಲ್ಪ ತೆಳ್ಳಗಿದ್ದರೆ ರಸಮ್ ಥರ ಇದ್ರೇ ಒಳ್ಳೆಯದಾಗುತ್ತೆ. ಇವಾಗ ನಾನು ಕುಟ್ಟಿದ ಪುಡಿ ಉಂಟಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಅದರೊಟ್ಟಿಗೆ ಇಂಗು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೋಬೇಕು. ಆಮೇಲೆ ನಾವು ನೀರು ಹಾಕ್ಕೊಳ್ಳೋದು, ಅಂದರೆ ಅದು ಮಿಕ್ಸಿದ್ದು ತೊಳೆದ ನೀರೇ ಇದೆಯಲ್ಲ, ಅದನ್ನೇ ಸ್ವಲ್ಪ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದರೆ ಆಯಿತು. ನೋಡಿ, ಇವಾಗ ಹಿಂಗೆ ಹಾಕ್ತಾ ಇದ್ದೇನೆ ನಾನು. ಪೌಡರು ಅದರದ್ದು ಹಿಂಗಿದ್ದು ಪೌಡರ್ ಹಾಕೋದು. ನಿಮ್ಗೆ ಬೇಕಾದರೆ ಇಡೀ ಹಿಂಗೆ ಹಾಕೋದಿದ್ರೆ ಅದನ್ನು ಸ್ವಲ್ಪ ನೀರಲ್ಲಿ ಕಲಸಿ ಹಾಕಿದರೆ ಆಯಿತು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಆಯಿತು. ಆಮೇಲೆ ನೀರು ಹಾಕೋದು, ನಮಗೆ ಎಷ್ಟು ನೀರು ಬೇಕೋ ಅಷ್ಟು. ಮಿಕ್ಸಿ ತೊಳೆದ ನೀರೇ ಹಾಕಿದರೆ ಆಯಿತು, ಅದರಲ್ಲಿ ಸ್ವಲ್ಪ ಇರುತ್ತಲ್ಲ ಹಾಗೆ. ಜಾಸ್ತಿ ನೀರು ಬೇಡ, ಹಾಗೆ ದಪ್ಪ ಕೂಡ ಬೇಡ, ಸ್ವಲ್ಪ ರಸಮ್ ಥರ ಮಾಡಿದರೆ ಆಯಿತು. ನೋಡಿ, ಇದೇ ಇದು ಚೆನ್ನಾಗಿ ಕುದಿ ಬರಬೇಕಿನ್ನು. ಚೆನ್ನಾಗಿ ಕುದಿ ಬಂದ ಮೇಲೆ ಆಮೇಲೆ ಅದನ್ನು ಸ್ಟವ್ ಆರಿಸಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಪೇಟೆಯಲ್ಲಿರೋರು ನಮಗೆ ಎಲ್ಲಿಂದ ವೀಳ್ಯದೆಲೆಪ್ಪ ಅಂತ ಹೇಳುವ ಅಗತ್ಯ ಇಲ್ಲ, ಯಾಕಂದರೆ ಕೆಲವೊಂದೆಲ್ಲ ಫಂಕ್ಷನ್ಗೆಲ್ಲ ಹೋದರೆ ಅವರು ವೀಳ್ಯದೆಲೆ ಕೂಡ ಕೊಡ್ತಾರೆ. ನೋಡಿ, ನಾನು ಇಲ್ಲಿ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೇನೆ. ಬೆಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾದರೂ ಹಾಕೋಬೋದು. ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಡಿಮೆ ಬೇಕಾದರೆ ಕಡಿಮೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಅದು ಚೆನ್ನಾಗಿ ಕುದಿ ಬರಬೇಕಿನ್ನು. ಇದು ನಮ್ಮ ಕೆಮ್ಮು, ಕಫ, ದಮ್ಮಿಗೆಲ್ಲ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಇದೇ ಮಾಡ್ತಾ ಇದ್ದದ್ದು, ವೀಳ್ಯದೆಲೆಯಲ್ಲೇ ಮಾಡೋದು. ಅಂದರೆ ವೀಳ್ಯದೆಲೆ ನಾವೊಂದು ಬೆಳಿಗ್ಗೆ ಒಂದು ಬರೀ ಹೊಟ್ಟೆಯಲ್ಲಿ ತಿಂದರೆ ನಮ್ಮ ಎಲ್ಲ ಹೊಟ್ಟೆಯ ಸಮಸ್ಯೆ ಎಲ್ಲ ಹೋಗುತ್ತಂತೆ. ಜೀರ್ಣಕ್ರಿಯೆಗೆ ಇದು ತುಂಬ ಒಳ್ಳೆಯದು. ಅದಕ್ಕೆ ಊಟ ಆದಮೇಲೆ ಒಂದು ಎಲೆ ಅಡಿಕೆ, ಎಲೆ ಅಡಿಕೆ ಅಲ್ಲ, ಎಲೆ ತಿಂದರೆ ಒಳ್ಳೆಯದಂತ ಹೇಳ್ತಾರೆ. ಮತ್ತು ಇದು ಕ್ಯಾನ್ಸರ್ ನಿವಾರಕ ಅಂತ ಹೇಳ್ತಾರೆ. ಆದರೆ ಕೆಲವರು ಇದರಿಂದ ಎಲೆ ಅಡಿಕೆ ಹಾಕ್ಕೊಂಡೆ ಹಾಕ್ಕೊಂಡ್ರೆ ಕ್ಯಾನ್ಸರ್ ಬರುತ್ತೆ ಅಂತಲೂ ಹೇಳ್ತಾರೆ. ಅಂದರೆ ಅದಕ್ಕೆಲ್ಲ ಹೊಗೆ ಸೊಪ್ಪೆಲ್ಲ ಹಾಕ್ತಾರಲ್ಲ, ಹೊಗೆ ಸೊಪ್ಪೆಲ್ಲ ಹಾಕ್ಕೊಂಡ್ರೆ ಹಾಗೆ. ಆ ಸ್ಟವ್ ಆಫ್ ಮಾಡಿದ ಮೇಲೆ ಕೊತ್ತಂಬರಿ ಇದು ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಇಲ್ಲಿಗೆ ನೋಡಿ ನಮ್ಮದು ವೀಳ್ಯದೆಲೆ ರಸಮ್ ರೆಡಿ ಆಯಿತು. ಕೆಮ್ಮು, ದಮ್ಮು, ಕಫಕ್ಕೆ ತುಂಬ ರಾಮಬಾಣ ಇದು. ನೀವೊಮ್ಮೆ ಮಾಡಿ ನೋಡಿ, ವೀಳ್ಯದೆಲೆ ಹಾಳು ಮಾಡಬೇಡಿ.